ಸಂಘದ ರಾಜ್ಯಾಧ್ಯಕ್ಷ ಬೋರಹಳ್ಳಿ ವೆಂಕಟೇಶ್ ಗೌಡ ಮಾತಾಡ್ತಾ ಇದ್ದೀನಿ ಇವತ್ತೇನು ಕರ್ನಾಟಕ ಸರ್ಕಾರದ ಅಧಿವೇಶನದಲ್ಲಿ ಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ ಬೆಳಗಾವಿ ಚಲೋ ಮಾಡಿದ್ವಿ ಆದ್ರೂ ಕೂಡ ಅದರ ಸಂಬಂಧಪಟ್ಟ ಕಾರ್ಮಿಕ ಸಚಿವರು ಬಂದು ನಮ್ಮ ಅಳಲನ್ನ ನಮ್ಗೆ ಕೊಟ್ಟಂತ ಮನವಿಯನ್ನು ತಗೊಂಡಿದ್ರು ಅದಾದ ನಂತರ ಅವರು ಕೂಡ ಸರ್ಕಾರಕ್ಕೆ ಒಂದು ಮನವಿ ಬರೆದಿದ್ರು ಲೆಟರ್ ಬರೆದು ನನಗೂ ಒಂದು ಲೆಟರ್ನ ಕಳಿಸಿ ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದಿಸ್ತೀವಿ ಅಂತೇಳಿ ಹೇಳಿದ್ರು ಇಲ್ಲಿವರೆಗೆ ಮಾಡಿರಲಿಲ್ಲ ನಿನ್ನೆ ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸದನದಲ್ಲಿ ಈ ನಮ್ಮ ಬಗ್ಗೆ ಧ್ವನಿಯತ್ತಿದ್ದಾರೆ ಅದು ಮೊದಲೇ ಆಗಬೇಕಾಗಿತ್ತು ಪ್ರತಿ ವರ್ಷ ನಾವು ಸೆಷನ್ಗಳಲ್ಲೆಲ್ಲ ಕೊಡ್ತಾ ಇದ್ದೀವಿ ನಮ್ಮ ಮನವಿಯನ್ನು ಕೊಡ್ತಾ ಇದ್ದೀವಿ ಅವರು ಅದು ಮಾಡೋಕ್ಕೆ ತಯಾರಿರ್ಲಿಲ್ಲ ಸರ್ಕಾರ ನಾವು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಹಣ ಒಂದು ವರ್ಷಕ್ಕೆ ಕೊಡ್ತೀವಿ ನಾವು ಒಂದು ಬೇಡಿಕೆ ಇಟ್ಟಿದ್ವಿ ಈ ರಾಜ್ಯದಲ್ಲಿ ನಮಗೆ ಒಂದು ನಿಗಮ ಮಾಡಿ ಬೇರೆ ಟ್ಯಾಕ್ಸ್ನ ನಮಗೆ ಕೊಡಬೇಡಿ ನಮ್ಮ ಟ್ಯಾಕ್ಸ್ ಅಲ್ಲಿ ಹತ್ತು ಪರ್ಸೆಂಟ್ ಹಣನ ಇಟ್ಟು ಏನು ಇದು ಕೊಡ್ತಾ ಇದ್ದೀರಿ ರೋಡಲ್ಲಿ ವಿಷ ಇಟ್ಟು ಮಾಡ್ತಾ ಇದ್ದೀರಿ ಅದು ಈ ಅದನ್ನೋದ್ರೆ ಎಲ್ತ್ ಹಾಳಾದ್ರೆ ಆ ಎಲ್ತ್ ಹಾಳಾದಂತ ಫ್ರೀ ಎಲ್ತ್ ಎಲ್ತ್ ಇದು ಮಾಡಬೇಕು ಫ್ರೀ ಆಗಿ ಮಾಡಬೇಕು ಅಂತ ಕೇಳಿದ್ರಿ ಆದ್ರೆ ಇಲ್ಲಿವರೆಗೆ ಅದನ್ನ ಮಾಡಲಿಲ್ಲ ಇವತ್ತು ನಿನ್ನೆ ವಿರೋಧ ಪಕ್ಷದ ನಾಯಕರಿಗೆ ಅರಿವಾಗಿದೆ ಬಾಟಲ್ಗಿಂತ ಮೇಲೆ ಎಂ ಆರ್ ಬಿ ಗಿಂತ ಜಾಸ್ತಿ ಐವತ್ತರಿಂದ ಅರವತ್ತು ರೂಪಾಯಿ ತಗೊಳ್ತಾರೆ ಅಂತ ಸದನದಲ್ಲಿ ಮಾತಾಡಿದ್ದಾರೆ ಇದು ಈ ಅನ್ಯಾಯ ಇವತ್ತಾದ್ರೂ ಬೆಳಕಿಗೆ ಬಂದಿದೆ ಸತ್ಯ ಏನು ಅಂತ ನಮ್ಮ ಹೋರಾಟಕ್ಕೆ ಎಲ್ಲೋ ಒಂದ್ ಕಡೆ ಪುಷ್ಟಿ ಆಗಿದೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಹೋರಾಟಗಳು ಆರಂಭ ಮಾಡ್ತೀವಿ ಮಾಡ್ದೆ ಹೋದ್ರೆ ಈ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಈ ಇದನ್ನ ನೋಡಿದ ಮೇಲೂ ಕೂಡ ಸುಮ್ಮನಿದ್ರೆ ಬಿಡೋಲ್ಲ ಹೋರಾಟಗಳನ್ನ ಮಾಡಬೇಕಾಗತ್ತೆ ಅವರು ದಯಮಾಡಿ ನಮ್ಮ ಬೇಡಿಕೆಗಳಲ್ಲಿ ಹತ್ತು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನ ಆಗ್ರಹಿಸ್ತಾ ಇದೆ ನಿಮ್ ಪ್ರಮುಖ ಬೇಡಿಕೆ ಏನ್ ಬೇಡಿಕೆ ನಿಗಮ ಮಾಡಬೇಕು ನಿಗಮ ಮಾಡಬೇಕು ಅಕಾಲಿಕ ಸಾವಾದಾಗ ಮದ್ಯಪಾನ ಮಾಡಿ ಸಾವಾದಾಗ ಆ ಕುಟುಂಬಕ್ಕೆ ಎಜುಕೇಶನ್ ಕೊಡಬೇಕು ಮಕ್ಕಳಿಗೆ ಜೊತೆಗೆ ಆ ಆರ್ಥಿಕ ಸಂಕಷ್ಟಕ್ಕೆ ಹೋಗಿರ್ತಾರೆ ಅಂತ ಸಂದರ್ಭದಲ್ಲಿ ಅಂತ ಮಹಿಳೆಗೆ ಅವರ ಪತ್ನಿಯವ್ರಿಗೆ ಸಿಂಧಿಯರ್ಸ್ಗಳು ಕೊಡೋದು ಮೇಕೆಗಳು ಕೊಡೋದು ಆ ಒಂದು ಬಡ ಕುಟುಂಬವನ್ನು ಮೇಲೆರ್ತಕ್ಕಂತ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ನಿಗಮ ಮಾಡಿದ್ದೀರಿ ಎಲ್ಲ ಸಮಾಜದ ನಿಗಮ ಮಾಡಿದ್ದೀರಿ ನಮ್ದೊಂದು ನಿಗಮ ಯಾಕೆ ಮಾಡಬಾರ್ದು ನಾವು ನಲ್ವತ್ತು ಸಾವಿರ ಕೋಟಿ ಸರ್ಕಾರ ನಡೆಸಕ್ಕೆ ನಮ್ಮ ಮನೇಲಿ ನೀವು ಬೆಳಿಗ್ಗೆ ಎದ್ದು ನಿಮಗೆ ಡೀಸೆಲ್ ಹಾಕ್ಸೋ ಯಾರು ಗಾಡಿಗೆ ನಿಮ್ಮ ವಾಹನಗಳಿಗೆ ಡೀಸೆಲ್ಗೆ ದುಡ್ಡಾರ್ ಕೊಡ್ತಾರೆ ಅದಾದ್ರು ಕಿಂಚಿತ್ತಾರು ಯೋಚನೆ ಮಾಡಿ ನಮಗೆ ನಿಗಮ ಮಾಡಬೇಕು ನಮ್ಮ ಆದಾಯದಲ್ಲಿ ಹತ್ತು ಪರ್ಸೆಂಟ್ ಹಣನ ನಮಗೆ ರಿಸರ್ವ್ ಮಾಡಬೇಕು ನಿಗಮಕ್ಕೆ ನಮಗೆ ಬೇರೆ ಬೇಡ ಬೇರೆ ಟ್ಯಾಕ್ಸ್ ಕೊಡ್ತಾರಲ್ಲ ಆ ಹಣ ನಮಗೆ ಬೇಡ ನಮ್ದು ನಮಗೆ ಕೊಡ್ಲಿ ಅಂತ ಏನ್ ಹೆಸರು ಇಡ್ಲಿಕ್ಕೆ ಮನವಿ ಮಾಡಿದಿರಿ ನೀವು ಮದ್ಯಪಾನ ಪ್ರಿಯರ್ ನಿಗಮನೆ ಮಾಡ್ಲಿ ಮದ್ಯಪಾನ ಮದ್ಯಪಾನ ಪ್ರಿಯರ್ ನಿಗಮನೆ ಮಾಡ್ಬೇಕಲ್ಲ ಬೇರೆ ಏನ್ ಮಾಡ್ತಾರೆ ರಾಜ್ಯದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ ಮದ್ಯಪಾನ ಪ್ರಿಯರು ನಾವು ಎಪ್ಪತ್ತು ಪರ್ಸೆಂಟ್ ಇದೀವಿ ಇದರಿಂದ ಪ್ರಮುಖವಾದ ಬೇಡಿಕೆಗಳು ಒಂದು ನಿಗಮ ಮಾಡಿ ಅವರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಸಹಾಯ ಮಾಡಬೇಕು ಅಕಾಲಿಕ ಮರಣ ಹೊಂದಿದ್ರೆ ಹೊಂದಿದ್ರೆ ಅವನು ಅವನು ಹುಟ್ಟಿದಿಂದ ಇಲ್ಲಿವರೆಗೆ ನಿಮಗೆ ಕೊಡ್ತಿದ್ದಾನಲ್ಲ ಟ್ಯಾಕ್ಸ್ ಹೌದು ನಿಮಗೆ ಸರ್ಕಾರ ಸಾಕ್ತಾ ಇರೋದ್ರಿಂದ ಅವ್ರ ಕುಟುಂಬ ದುಸ್ಥಿತಿಗೆ ಹೋದಾಗ ಕೊಡ್ಬೇಕಾಗತ್ತೆ ನೀವ್ ಯಾರಿಗ ಕೊಡ್ತೀರ ಜಾತಿ ಮೇಲೆ ಬೋರ್ ಕೊಡ್ತೀರಾ ಆ ಸಿಂಧಿ ಹಸು ಕೊಡ್ತೀರಾ ಕೋಳಿ ಕೊಡ್ತೀರಾ ಹಂದಿ ಕೊಡ್ತೀರಾ ನಮಗೂ ಕೊಡಿ ನಮ್ಮ ಸಂಘದಲ್ಲಿ ಜಾತಿ ಇಲ್ವಲ್ಲ ಸರ್ ಇಲ್ಲಿವರೆಗೂ ನೀವು ಎಷ್ಟು ಕಮಿಷನರ್ ನಿಮ್ಮ ಸಂಘದಿಂದ ಎಷ್ಟು ಜನ ಮೀಟ್ ಮಾಡಿದ ನಾವು ಇದುವರೆಗೂ ಒಂದು ಏಳು ಜನ ಏಳು ಜಿಲ್ಲೆನಲ್ಲಿ ಕಮಿಷನರ್ ಕಮಿಷನರ್ನ ಭೇಟಿ ಮಾಡಿದ್ದೀವಿ ಒಂದು ಕೇಸು ಕೂಡ ಹಾಕಿಸ್ಕೊಂಡಿದ್ವಿ ಹಾಸನ ಜಿಲ್ಲೆ ನ್ಯಾಯ ಕೇಳಕೋದಂತ ಸಂದರ್ಭದಲ್ಲಿ ಕರ್ತವ್ಯ ಭಂಗ ಮಾಡಿದ್ರು ಅಂತ ಹೇಳಿ ನಮಗೆ ನಾನ್ಅೇಲಬಲ್ ಕೇಸ್ ಹಾಕಿದ್ರು ನಾವು ನಾವ ಪೊಲೀಸ್ ಇಲಾಖೆ ಐಜಿ ಅವರಿಗೆ ರಿಪೋರ್ಟ್ ಹಾಕಿದಾಗ ಅವರು ಐಜಿ ಒಬ್ಬ ಎಸ್ ಪಿಗೆ ಗೆ ಅಪಾಯಿಂಟ್ ಮಾಡಿ ಅದು ತನಿಖೆ ಮಾಡಿ ಅಂತ ಹೇಳಿದಾಗ ತನಿಖೆ ಮಾಡಿ ಇವತ್ತು ಫೇಕ್ ಅಂತ ಆಗಿದೆ ಮೋತಿಲಾಲ್ ಅಂತ ಹೇಳಿ ಹಾಸನ ಜಿಲ್ಲಾ ಎಸ್ ಪಿ ಡಿ ಸಿ ಎಚ್ ಎಸ್ ಡಿ ಸಿ ದೌರ್ಜನ್ಯ ಮಾಡ್ತಾರೆ ನಾನೊಬ್ಬ ಸ್ಟೇಟ್ ಪ್ರೆಸಿಡೆಂಟ್ ಇರುವಾಗ್ಲೇ ನಮ್ಮ ಲೀಡರ್ಗಳ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾರೆ ಬಾಗ್ಲಾಕ್ತಾರೆ ಈಗ ಸ್ಟೇಟ್ ಕಮಿಷನರ್ ಭೇಟಿ ಮಾಡಿದೀವಿ ಸ್ಟೇಟ್ ಕಮಿಷನರ್ ಹೇಳ್ತಾರೆ ಅವರೊಬ್ಬ ಉತ್ತಮ ಇಲ್ಲ ಅಂತ ಹೇಳ್ತಾರೆ ಹಾಸನ ಜಿಲ್ಲಾ ಡಿಸಿ ಗೆ ಕಮಿಷನರ್ ಸ್ಟೇಟ್ ಕಮಿಷನರ್ ಅವ್ರು ಆರ್ಡರ್ ಮಾಡ್ತಾರೆ ಎಂ ಆರ್ ಪಿ ಎಂ ಆರ್ ಪಿ ಬೋರ್ಡ್ ಹಾಕಿ ಎಸ್ ಎಲ್ ಬೋರ್ಡ್ ಹೇಳ್ತಾರೆ ಅಲ್ಲಿಂದ ಆರ್ಡರ್ ಮಾಡ್ತಾರೆ ಅಂದ್ರೆ ನೀವ್ ಹೇಳಕ್ಕ ಏನಾಗಿದೆ ಅಂತಂದ್ರೆ ಕಮಿಷನರ್ ಏನಿದ್ದಾರೆ ಎಕ್ಸೈಸ್ ಅವಕಾರಿ ಇಲಾಖೆ ಕಮಿಷನರ್ ಈ ಮಾಲೀಕರು ಏನಿದ್ದಾರೆ ಅಂಗಡಿ ಮಾಲೀಕರ ಸಪೋರ್ಟ್ ತಗೊಂಡು ಆಗಿದ್ದಾರೆ ಇವರು ಅದರ ಜೊತೆಗೆ ಹಾಸನ ಜಿಲ್ಲೆನಲ್ಲಿ ಏನು ವಿವರಿಸಿದೆ ಅಲ್ಲ ಫ್ಯಾಕ್ಟ್ರೀಸ್ಗಳು ಅದರಲ್ಲಿ ಇವ್ರದ್ದು ಇವ್ರದ್ದು ಹೊಂದಾಣಿಕೆ ಇದೆ ನಮಗೆ ಡೌಟ್ ಇದೆ ಇವರು ಗೋಡನ್ ಹೋಗ್ತಾ ಇಲ್ಲ ಮಾಲೋ ನೇರ ಅಂಗಡಿಗಳಿಗೆ ಮಾರಾಟ ಆಗ್ತಾ ಇದೆ ನಮ್ಗೆ ಅನುಮಾನ ಇದೆ ಮೇಲ್ನೋಟಕ್ಕೆ ನೀವು ಮಾತಾಡಿ ಅಂತ ಹೇಳ್ತಾರೆ ನಾನೊಬ್ಬ ರಾಜ್ಯಾಧ್ಯಕ್ಷ ನಾವು ಅಳಲನ್ ಕೇಳಕ್ ಹೋದ್ರೆ ಅಶೋಸೇನ್ ಅವ್ರ ಹತ್ರ ಮಾತಾಡಿ ಸಾರ್ ಇಷ್ಟೊಂದು ಯಾಕೆ ಇದು ಮಾಡ್ತೀರ ಇವತ್ತೇನ್ ಕಾನೂನು ಮಾಡಿದೆ ಕರ್ನಾಟಕ ಸರ್ಕಾರ ಎಲ್ಲ ಮೆಟೀರಿಯಲ್ ಮಾಡಿದ್ಮೇಲೆ ಎಲ್ಲ ಕೂಡ ಎಂ ಎಸ್ ಹೋಗ್ಬೇಕು ಹೋಗ್ಬೇಕು ಡಿಪೋಗ್ ಹೋಗಿ ಆಚೆ ಬರ್ಬೇಕು ಹಾಸನ ಜಿಲ್ಲೆನಲ್ಲಿ ಅದಾಗ್ತಾ ಇಲ್ಲ ನಮ್ಗೆ ಅನುಮಾನ ಇದೆ ಅದ್ಮೇಲೆ ಸಾಕಷ್ಟು ಸಾಕಷ್ಟು ನಮ್ ಮೇಲೆ ಸಾಕಷ್ಟು ದೂರಗಳು ಮಾಡಿದ್ರು ಎಣ್ಣೆ ಹೋಗ್ತಾರೆ ಅಂತ ಹತ್ಸಿದ್ರು ಎಲ್ಲಾ ಸತ್ಯಕ್ಕೆ ದೂರವಾದ ಸಂದರ್ಭ ನ್ಯಾಯ ಕೇಳಿದ್ರೆ ಇವ್ರಿಗೆ ಇವ್ರಿಗೆ ಕಷ್ಟ ಆಗುತ್ತೆ ಸ್ವತಂತ್ರ ಬಂದಾಗ ನಿಲ್ಲುವರ್ಗೆ ನಮ್ ವೀಕ್ನೆಸ್ ಏನಾಗಿದೆ ಅಂತಂದ್ರೆ ಮದ್ಯಪಾನ ಪ್ರಿಯರಿಗೆ ಮನೆನಲ್ಲೂ ಬೈತಾರೆ ಕುಡ್ಕ ಅಂತ ಅಲ್ಲಿ ಹೋಗಿದ್ದಾನೆ ಹೆಣ್ತಂಗಡಿ ಜಗಳ ಮಾಡ್ತಾನೆ ಅಂತ ಅಂತಾರೆ ಅಂತ ಹೇಳಿ ನಾವು ಏನಾಗಿದೆ ಅಲ್ಲಿ ಜಗಳ ಬೆಳಂಗಿಲ್ಲ ಆ ಒಂದು ವೀಕ್ನೆಸ್ಗೆ ನಮ್ಮನ್ನ ನೂರು ರೂಪಾಯಿ ಇರೋ ಎಣ್ಣೆಗೆ ನೂರೈವತ್ತು ರೂಪಾಯಿ ತಂತಿದ್ದಾರೆ ಓಪನ್ ಮಾರ್ಕೆಟ್ ಗವರ್ಮೆಂಟ್ ಇದೆ ಹೆಚ್ಚಿನ ರೀತಿ ಮಾರಾಟ ಮಾಡ್ತಾ ಇದೆ ಡ್ರಿಂಕ್ಸ್ ಎಂ ಆರ್ ಪಿ ಗಿಂತ ಹೆಚ್ಚಿಗೆ ಮಾರಾಟ ಆಗ್ತಾ ಇದೆ ಅದು ಬಂದಾಗ್ಬೇಕು ಇವತ್ತು ಮಾತಾಡಿದ್ದಾರೆ ವಿರೋಧ ಪಕ್ಷದ ನಾಯಕರು ಐವತ್ತರಿಂದ ಅರವತ್ತು ರೂಪಾಯಿ ಜಾಸ್ತಿ ತಗೊಂತಿದ್ದಾರೆ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ ಈ ನಿಮ್ ಸಂಘಕ್ಕೆ ವಿರೋಧ ಪಕ್ಷದ ನಾಯಕರುಗಳು ಬೆಂಬಲ ಬೆಂಬಲ ಸಿಕ್ಕದಂಗ ಆಗಿದೆ ಎಲ್ಲ ಒಂದ್ ಕಡೆ ಒಳ್ಳೆ ನಿಮ್ ಬೆಳವಣಿಗೆ ಇದೆ ಅಂತ ನಮಗೆ ನಮಗೆ ಸಂತೋಷ ಇದೆ ನಮಗೆ ಇಮ್ಮಡಿ ಜಾಸ್ತಿ ಆಗಿದೆ ಇವತ್ತು ಇವತ್ತು ಹುಮ್ಮಸ್ ಬರ್ತಾ ಇದೆ ಮುಂದಿನ ಅಧಿವೇಶನ ಚಳಿಗಾಲ ಅಧಿವೇಶನ ಬೆಳಗಾಂಗೆ ಸಾವಿರಾರು ಸಂಖ್ಯೆನಲ್ಲಿ ಹೋರಾಟಕ್ಕೆ ಧುಮುಕ್ತೀವಿ ಅವ್ರ ಅಷ್ಟೊಳಗಡೆ ಕರ್ನಾಟಕ ಸರ್ಕಾರ ಮಾಡಿದ್ರೆ ಅಲ್ಲಿ ಮುದಿಕೆ ಹಾಕೋ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ